ನಮಸ್ತೆ.
ಹೊಸ ತೆರೆಯ ಕಲಿ ಸಂಸ್ಕೃತಿಗೆ ಸ್ವಾಗತ ಸರ್. ಪರಂಪರೆ ನಮ್ದು ಹೊಸದಾಗಿರ್ಬೋದು, ಆದರೆ ಹಳೆ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊ ಹೋಗೋದು ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿದೆ. ಇದನ್ನು ಕೆಲವು ವಸ್ತುಗಳನ್ನೆಲ್ಲ ನಾವು ಸಂಗ್ರಹಣೆ ಮಾಡಿದ್ದೀವಿ, ಬನ್ನಿ. ಇದು ಕತ್ತಿ. ಇದು ಭತ್ತನ ಕಟ್ ಮಾಡಲಿಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಬಳಸ್ತಿರುವಂತಹ ಉಪಕರಣ ಆಗಿದೆ. ಇದು ಹಸಿ ಸೋರ್ಲಿಕ್ಕೆ ಅಂತೆಲ್ಲ ಬಳಸಬೇಕಾದಂತಹ ಉಪಕರಣ ಕತ್ತಿಯಾಗಿದೆ. ಇದು ಹಿಂದಿನ ಕಾಲದಲ್ಲಿ ಒಕ್ಕುವಂಥ ಒಂದು ಪದ್ಧತಿ ಇತ್ತು. ಆದಾಗ ಭತ್ತದ ಇದೆಲ್ಲ ಬೀಳ್ತಿತ್ತಲ್ಲ ಹುಲ್ಲು, ಅದನ್ನೆಲ್ಲ ಒಟ್ಟು ಮಾಡಲಿಕ್ಕೋಸ್ಕರ ಇದನ್ನು ಬಳಸ್ತಾ ಇದ್ರು. ಇನ್ನು ಅಡ್ಕೆ ಸುಲಿಯೋದಕ್ಕೋಸ್ಕರನೆಲ್ಲ ಈ ಉಪಕರಣ ಬಳಸ್ತಾ ಇದ್ರು. ಇನ್ನು ಮಕ್ಕಳಿಗೆಲ್ಲ ಅನ್ನ ಅನ್ನ ನುರ್ದು ಊಟ ಮಾಡಿಸ್ತಾರಲ್ಲ, ಅದಕ್ಕೋಸ್ಕರ ಈ ಕೈ ಮಣೆ ಅಂತ ಬಳಸ್ತಿರೋ ಉಪಕರಣ ಇದು. ಇನ್ನು ಜಿಲೇಬಿ, ಜಿಲೇಬಿ ಎಲ್ಲ ಬಿಡಬೇಕಾದ್ರೆ ಎಣ್ಣೆ ಬಾಣಲಿಯಿಂದ ತೆಗಿಬೇಕಾದ್ರೆ ಈ ಬಳಸ್ತಿರುವಂಥ ಉಪಕರಣ ಇದು. ಇನ್ನು ರೈಲ್ ಚೊಂಬ್ ಅಂತ, ಈಗ ಬಾಟಲ್ ಎಲ್ಲ ನೀರೆಲ್ಲ ಕ್ಯಾರಿ ಮಾಡ್ತಾರಲ್ಲ, ಹಿಂದಿನ ಕಾಲದಲ್ಲಿ ರೈಲ್ ಚೊಂಬ್ ಅಂತ ಪ್ರಯಾಣ ಮಾಡಬೇಕಾದ್ರೆ ಉಪಯೋಗಿಸ್ತಿರುವಂತಹ ಸಂಗ್ರಹ ಮಾಡೋಕ್ಕೋಸ್ಕರ ಬಳಸುವಂಥ ತಗೋಗ್ತಿರುವಂಥ ಉಪಕರಣ.
ಅಂದ್ರೆ ರೈಲಲ್ಲಿ ಹೋಗುವಾಗ.
ಇದು ಅಳತೆ ಮಾಡ್ಲಿಕ್ಕೋಸ್ಕರ ಎಲ್ಲ ಬಳಸ್ತಾರೆ.
ಅದೇನು ಮರದ್ದಾ?
ಹಾ, ಮರದ.
ಓಕೆ ಓಕೆ ಹಾಂ.
ಇನ್ನು ಈಗ ಸರ್ವಿಂಗ್ ಮಾಡ್ಲಿಕ್ಕೋಸ್ಕರ ನಾನಾ ವಿಧದ ಪ್ಲೇಟ್ಸ್, ಟ್ರೇ ಎಲ್ಲ ಇದೆ. ಬಟ್ ಹಿಂದಿನ ಕಾಲದಲ್ಲಿ ಚಾ ಹೋಟ್ಲು ಅಂತ ಇದರ ಹೆಸರು. ಚಾನೆಲ್ಲ ಸರ್ವ್ ಮಾಡಲಿಕ್ಕೋಸ್ಕರ ಬಳಸ್ತಿರುವಂಥ.
ಹಾಕಿ ಮತ್ತೆ ಡಿಸೈನ್ ಇದೆ.
ಹೌದು ಹೌದು.
ಇನ್ನು ಇದು ತಟ್ಟೆ, ತಿಂಡಿ ತಿನ್ಲಿಕ್ಕೆ ಏನೋ ತಿಂತಾರೆ, ಇದಕ್ಕೋಸ್ಕರ ಬಳಸ್ತಿದ್ದಂಥ ಉಪಕರಣ. ಇನ್ನು ಚಿಮ್ನಿ.
ಚೆನ್ನಾಗಿದೆ ನೋಡಿ.
ಚಿಮ್ನಿ ಇದು ಸೀಮೆಎಣ್ಣೆ ಹಾಕಿ ಯೂಸ್ ಮಾಡ್ತಿದ್ದಂಥ ಹಿಂದಿನ ಕಾಲದಲ್ಲಿ ಉಪಕರಣ ಇದು. ಈ ಕ್ಯಾಮ್ರಾ ಫೋಟೋ ತೆಗೆಯೋಕ್ಕೋಸ್ಕರ ಎಲ್ಲ ಬಳಸ್ತಿದ್ದದ್ದು. ಇದ್ರ ಹೆಸರು ಉಪ್ತಿ ಕೈರಿಗೆ ಅಂತ.
ಉಪ್ತಿ ಕರಡಿಗೆ.
ಹಾ, ವಿಭೂತಿ ಮತ್ತೆ ಪ್ರಸಾದನೆಲ್ಲ ಸಂಗ್ರಹ ಮಾಡ್ಲಿಕ್ಕೋಸ್ಕರ.
ಉಪ್ತಿ ಅಂದ್ರೆ ವಿಭೂತಿ ಅಂತ ಅನ್ಸುತ್ತೆ.
ವಿಭೂತಿ, ಹಾ.
ವಿಭೂತಿ.
ದೇವ್ರ ಕೋಣೆಯಲ್ಲೆಲ್ಲ ಹಿಂಗೆ ತೂಗು ಹಾಕ್ತಿದ್ರು. ಇದು ಕರ್ಗೋಲ್ ಅಂತ, ಮಜ್ಜಿಗೆಯನ್ನ ಮಾಡಿ ಬೆಣ್ಣೆ ಮಾಡ್ಲಿಕ್ಕೋಸ್ಕರ ಇದನ್ನು ಬಳಸ್ತಾ ಇದ್ರು. ಚಿಮ್ಟಿಗೆ ಅಂತ, ಏನಾದರೂ ವಸ್ತುಗಳನ್ನ ಒಳ ಹೊಕ್ಕಿದ್ರೆ ಅದನ್ನ ತೆಗಿಕೋಸ್ಕರ ಬಳಸ್ತಿದ್ರು. ಇನ್ನು ಹಿಂದಿನ ಕಾಲದಲ್ಲಿ ಚಟ್ನಿ ಎಲ್ಲ ಬಡಿಸ್ಲಿಕ್ಕೋಸ್ಕರ ಬಳಸ್ತಿದ್ದಂಥ ಉಪಕರಣ ಇದು. ಇನ್ನು ನಾಣ್ಯಗಳು, ಇವೆಲ್ಲ ಹಿಂದಿನ ಕಾಲದಲ್ಲಿ ಬಳಸ್ತಿರುವಂಥ ನಾಣ್ಯಗಳು. ಇದು ನಳಾಲ್ ಅಂತ, ಸಣ್ಣ ಮಕ್ಕಳಿಗೆ ಹಾಲು ಕುಡಿಸ್ಲಿಕ್ಕೋಸ್ಕರ ಅಥವಾ ಔಷಧಿ ಕುಡಿಸ್ಲಿಕ್ಕೋಸ್ಕರ ಬಳಸ್ತಿದ್ದಂಥ ಉಪಕರಣ. ಇನ್ನು ಕಾಲುಂಗುರ ಇದು, ಘಟ್ಟದ ಸೈಡ್, ಅದು ಸಿರ್ಸಿ ಸೈಡ್ ಎಲ್ಲ ಬಳಸ್ತಿದ್ದಂಥ ಉಪಕರಣ ಇದು ಕಾಲುಂಗುರ ಅಂತ. ವೆಯ್ಟ್ ನೋಡಿ, ತುಂಬ ವೆಯ್ಟ್ ಇದೆ ಕೂಡ.
ಓಹೋ.
ಇದು ಗಂಟೆ, ಗಂಟಿಗೆಲ್ಲ ದೃಷ್ಟಿ ಆಗಬಾರ್ದು ಮತ್ತೆ ಗಂಟೆ ಬಂದಿರೋ ಗಮನಿಸೋಕ್ಕೋಸ್ಕರ ಕಟ್ತಿದ್ದಾಗಿತ್ತು. ಇನ್ನು ಎಣ್ಣೆ ಗಿಂಡಿ ಅಂತ, ಎಣ್ಣೆ ಎಲ್ಲ ಹಾಕೋಕ್ಕೋಸ್ಕರ ಉಪಯೋಗಿಸಿರುವಂಥ ಉಪಕರಣ ಇದು. ಇನ್ನು ತಾಂಬೂಲ ಎಲ್ಲ ಕೊಡೋ ಶಾಸ್ತ್ರ ಹಿಂದಿನ ಕಾಲದಲ್ಲಿ ಇತ್ತಲ್ಲ, ಅದಕ್ಕೋಸ್ಕರ ಕವಳು ಬುಟ್ಟಿ ಅಂತ ಯೂಸ್ ಮಾಡ್ತಾ ಇದ್ರು. ಇದು ಲೋಟ, ದ್ರವ ರೂಪದ ವಸ್ತುಗಳನ್ನೆಲ್ಲ ಇದು ಮಾಡೋಕ್ಕೋಸ್ಕರ. ಇದು ಬೀಗಕ್ಕಿ, ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರು. ಸೇರು.
ಅಳತೆ ಗೊತ್ತಿಲ್ಲ.
ಸರಿ, ನಿಮ್ಮ ಹೆಸರು? ನಿಮ್ಮ ಹೆಸರು?
ನೇಹ.
ನೇಹ. ನಿಮ್ಮ?
ರಶ್ಮಿತಾ.
ಇದು ಬಟ್ಲು, ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಿದ್ದು. ಇದು ಪಡ್ಕ ಅಂತ ಹೇಳ್ಕೊಂಡು ತಾಂಬೂಲನೆಲ್ಲ ತಿಂತಿದ್ರಲ್ಲ, ಅದನ್ನ ಉಪಯೋಗಕ್ಕೋಸ್ಕರ ಬಳಸ್ತಿರುವಂತ.
ಕಡೆಯೆಲ್ಲ ದೂರ ಹೋಗ್ಬಿಟ್ಟು
ಇದು ಹಪ್ಪಳ ಮಾಡುವಾಗ ಯೂಸ್ ಮಾಡ್ತಿರುವಂತಹ ಉಪಕರಣ ಇದು.
ಓಹೋ, ಹೇಗೆ ಇದು?
ಇದು ಉಂಡೆ ಕಟ್ಟಿ ಹಿಟ್ಟನ್ನಿಟ್ಟು ಹೀಗೆ ಮಾಡಿ ಒತ್ತುತ್ತಿದ್ರು.
ಒತ್ಲಿಕ್ಕೆ, ಒತ್ಲಿಕ್ಕೆ. ಓಕೆ.
ಇದು ಚಕ್ಲಿ ಮಾಡ್ಬೇಕಾದ್ರೆ ಚಕ್ಲಿ ಮೂಟ ಅಂತ ಕರೀತಾರೆ ಇದಕ್ಕೆ. ಇದು ಕೈ ಮಡ್ಗೆ ಅನ್ಕೊಂಡು ಅನ್ನನೆಲ್ಲ ಬಡಿಸ್ಬೇಕಾದ್ರೆ ಬಳಸ್ತಿತ್ತು. ಇದು ದುಡ್ಡಿನ ಡಬ್ಬಿ. ಈಗಿನ ಕಾಲದೆಲ್ಲ ಪ್ಲಾಸ್ಟಿಕ್ ಇಂದೆಲ್ಲ ಯೂಸ್ ಮಾಡ್ತಿದ್ರು, ಆದ್ರೆ ಮೊದಲಿನ ಕಾಲದಲ್ಲಿ ಕೀ ಕೂಡ ಇದೆ ಇದಕ್ಕೆ. ಅಂಡ್ ಇದು ಭತ್ತನ ಪರಿಶೀಲನೆ
ಇದು ಭತ್ತ.
ಗೋಣಿ.
ಮಾಡ್ಲಿಕ್ಕೆ ಗೋಣಿ ಚೀಲದಿಂದ ಇದು ಮಾಡೋದು. ಇದು ಕಾಲ್ಗೆ ಸೌಟ್ ಅಂತ ಹೇಳ್ಕೊಂಡು ದೋಸೆ ಎಲ್ಲ ಎತ್ತಲಿಕ್ಕೆ ಯೂಸ್ ಮಾಡೋದು. ಹೆತ್ ಮನೆ, ಮೊನ್ನೆ ಹಿಂದಿನ ಕಾಲದಲ್ಲಿ ಮಣ್ಣಿನ ಮನೆ ಇರ್ತಿತ್ತಲ್ಲ, ಅದನ್ನೆಲ್ಲ ಹೆಕ್ಸೋಕ್ಕೋಸ್ಕರ. ಇದು ಚಾ ತಾಳಿ ಅಂತ, ಹಿಂದಿನ ಕಾಲದಲ್ಲಿ ಚಾ ಮಾಡೋದು ಯೂಸ್ ಮಾಡ್ತಿರುವಂತ ತಾಳಿ. Thank you sir.
Thank you, thank you.